Dishadigant YouTube ಚಾನೆಲ್ಗೆ ಸ್ವಾಗತ. ಇಂದು ನಮ್ಮ ಭಾಗದಲ್ಲಿ ಜನಜನಿತರಾಗಿರುವಂತಹ ಯುವ ನೇತಾರರಾಗಿರುವಂತಹ ಸೂರಜ್ ನಾಯ್ಕ್ ಸೋನಿ ಅವರನ್ನ ನೇರ ನೇರ ಅನ್ನುವಂಥ ಒಂದು ಕಾರ್ಯಕ್ರಮದ ಮೂಲಕ ಮಾತನಾಡಿಸಲಿದ್ದೇವೆ. ಸರ್, ನಮ್ಮ ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ಕಾರ, ತಮ್ಮ ಚೆನ್ನಾಗಿದ್ದೀನಿ.
ಹೇಗಿದ್ದೀರಾ ಸರ್?
ದಿಶಾ ದಿಗಂತದ ಯೂಟ್ಯೂಬ್ ಚಾನೆಲ್ ಆರಂಭ ಮಾಡಿದ್ದೀರಿ. Manasa Hegde and your team, ನಿಮಗೆ all the best.
ಹಾಂ sir, thank you sir.
ನಮ್ಮ ಜಿಲ್ಲೆದು ಅನ್ನೋದೇ ನಮ್ಗೆ ಹೆಮ್ಮೆ. ನೀವೆಲ್ಲ ಮುಂದೆ ಬರ್ಬೇಕನ್ನೋದೇ ನಮ್ಮ ಗುರಿ. ನಿಮಗೆಲ್ಲದು ಎಲ್ಲ ರೀತಿಯಿಂದನೂ ಒಳ್ಳೆಯದಾಗಲಿ. ಮತ್ತೆಲ್ಲ ದಿಶಾ ದಿಗಂತ್ ವ್ಯೂವರ್ಸ್ಗೆ ನನ್ನ ನಮಸ್ಕಾರಗಳು.
ಧನ್ಯವಾದಗಳು ಸರ್. ಈಗ ಕಾರ್ಯಕ್ರಮದ ಹೆಸರೇ ನೇರ ನೇರ ಅಂತ ಕೊಟ್ಟಿದ್ದೇವೆ. ರಾಜಕೀಯ ವಲಯದಲ್ಲಿ ಸಂಚಲನವನ್ನ ಮೂಡಿಸಿದರು ತಾವು, ಆದ್ರಿಂದ ನೇರವಾಗಿ ಮಾತನ್ನ ಪ್ರಾರಂಭ ಮಾಡೋಣ. ರಾಜಕೀಯ ಈಗ ಹೇಗನಿಸ್ತಿದೆ? ಕರೆಂಟ್ ಸಿಚುವೇಶನ್ ಅಲ್ಲಿ ನಿಮ್ಗೆ ಪ್ರಸ್ತುತ ರಾಜಕಾರಣ ಹೇಗನಿಸ್ತಿದೆ?
ರಾಜಕಾರಣ ನಿತ್ತ ನೀರಲ್ಲ, ಮತ್ತು ಪ್ರಜಾಪ್ರಭುತ್ವದಲ್ಲಿ ನಮ್ಮ ದೇಶಕ್ಕೆ ಹಂಗೆ ನೋಡೋದಾದ್ರೆ ಪ್ರಜಾಪ್ರಭುತ್ವ ಈ ದೇಶಕ್ಕೆ ಅನಿವಾರ್ಯ. ನೋಡಿ, ನಮ್ಮ ದೇಶ ಬಹಳ ದೊಡ್ಡ ದೇಶ, ಯುನಿಟಿ ಇನ್ ಡೈವರ್ಸಿಟಿ. ಇಲ್ಲಿ ಎಲ್ಲರನ್ನೂ ಸಮತೋಲನವಾಗಿ ತಗೊಂಡು ಹೋಗುವಂಥ ಶಕ್ತಿ ಇರೋದು ಡೆಮೋಕ್ರಸಿಗೆ.
ಹ್ಮ್
ಹಾಗಾಗಿ ಪ್ರಜಾಪ್ರಭುತ್ವ ಬೇಕೇ ಬೇಕು. ನೀವು ರಾಜರ ಆಳ್ವಿಕೆ ಅಥವಾ ಇನ್ನೊಂದು ಆಳ್ವಿಕೆ ಇದು ಯಾವುದು ನಮಗೆ ಬರೋದಿಲ್ಲ. ಪ್ರಜಾಪ್ರಭುತ್ವದಲ್ಲಿ ಎಲ್ಲದೂ ಒಳ್ಳೇದು. ಒಂದು ಮೈನಸ್ ಏನು ಅಂದರೆ ಜನರನ್ನ ಡಿವೈಡ್ ಮಾಡ್ತದೆ.
ಹ್ಮ್
ಎರಡು ಪಾರ್ಟಿ ಬೇಕೇ. ಒಂದು ಒಳ್ಳೆ ಪ್ರಜಾಪ್ರಭುತ್ವ ಸರ್ಕಾರ ನಡಿಬೇಕು ಅಂದ್ರೆ ಸ್ಟ್ರಾಂಗ್ ಅಪೋಸಿಷನ್ ಬೇಕು.
ಹೌದು, ವಿರೋಧ ಪಕ್ಷವನ್ನ ಕಾವಲು ನಾಯಿ ಅಂತಾನೆ ಕರೆದಿದ್ದಾರೆ.
ಹಾ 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 ಬೇಕು.
ಅಂದ್ರೆ ಅಷ್ಟು ಅಟೆಂಟಿವ್ ಆಗಿ ಇರ್ಲೇಬೇಕಾಗುತ್ತೆ.
ಹಾ, ಸೊ ಅದು ಎಷ್ಟು ಸ್ಟ್ರಾಂಗ್ ಇರ್ತದೋ ಅಷ್ಟು ಒಳ್ಳೇದು. ಅದ್ರ ಪ್ರಜಾಪ್ರಭುತ್ವದಲ್ಲಿ ಡಿಮೆರಿಟು ಅದೇ, ಜನನ್ನ ಹೊಡಿತದೆ. ಪ್ರತಿ ಹಳ್ಳಿಲೂ ಒಡೆದು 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 ಗುಂಪುಗಾರಿಕೆ ಆಗ್ತದೆ.
ಹೌದು,
ಅದೊಂದು ಡಿಮೆರಿಟ್ ಇದೆ. ಬಟ್ ರಾಜಕಾರಣದಲ್ಲಿ ಇದು ಅದೇ ನಾ ಹೇಳಿದ್ನಲ್ಲ, ನಿತ್ತ ನೀರಲ್ಲ ಹರಿವು ನೀರು. ಇವೆಲ್ಲದರ ಮಧ್ಯೆ ನಾವು ಮುಂದೆ ಹೋಗ್ಬೇಕಾದದ್ದು, ದೇಶ ಮುಂದೆ ತಗೊಂಡು ಹೋಗ್ಬೇಕಾದದ್ದು ಅನಿವಾರ್ಯ.
ರಾಜಕೀಯದಲ್ಲಿ ತಮ್ಮದೇ ಛಾಪನ್ನ ಮೂಡಿಸ್ಬಿಟ್ಟಿದ್ದೀರಾ. ಆದ್ರೆ ಕ್ವಶನ್, ಈಗ್ಲೂ ನೀವು ಗೋಪ್ರೇಮಿನ?
ಮೇಡಮ್, ನಾನು ಗೋಪ್ರೇಮಿನೂ ಹೌದು, ದೇಶ ಪ್ರೇಮಿನೂ ಹೌದು.
ಹಾ ಸರ್.
ನಾನು ಹಂಗೆ ನೋಡೋಕ್ಕೋದ್ರೆ ಹಿಂದೂ ನನ್ನ ಧರ್ಮ. ನಾನೆಲ್ಲ ಧರ್ಮನೂ ಗೌರವದಿಂದ ಕಾಣ್ತೀನಿ. ಬಟ್ ನನ್ನ ಧರ್ಮನ ನಾನು ಪ್ರೀತಿ ಮಾಡೋದು, ಗೌರವಿಸೋದು, ಆಚರಣೆ ಮಾಡೋದು 100% ಅದು ನನ್ನ ಆದ್ಯ ಕರ್ತವ್ಯ ಅಂತ ತಿಳ್ಕೊಂಡಿದ್ದೀನಿ. ಮತ್ತು ಅದಕ್ಕೆ ಮಹತ್ವ ಕೊಟ್ಟೆ ಕೊಡ್ತೀನಿ.
ಹಿಂದುತ್ವದ ನೆಕ್ಸ್ಟ್ ಫೈರ್ ಬ್ರ್ಯಾಂಡ್ ಅಂತಾನೆ ನೀವು ಗುರುತಿಸ್ಕೊಂಡಿದ್ದೀರಾ. ಆದ್ರೆ ಈಗ ಪಕ್ಷವನ್ನೇ ಬದಲಿಸ್ಬಿಟ್ಟಿದ್ದೀರಾ. ಯಾಕೆ ಅಂತಂದ್ರೆ ನಾವು ಹೇಗೆ ಅನಂತ್ ಕುಮಾರ್ ಹೆಗಡೆ ಅವ್ರನ್ನ ನೋಡ್ತಾ ಇದ್ವು, ನೆಕ್ಸ್ಟ್ suraj naik Sony ಅಂತ ನೋಡ್ತಾ ಇದ್ವಿ. ಆದ್ರೆ ಈಗ ನೀವು ಪಕ್ಷನೇ ಬದಲಿಸ್ಬಿಟ್ಟಿದ್ದೀರಾ. ಬಹಳ ಯುವ ಜನತೆಗೆ ನಿಮ್ಮಿಂದ ಡಿಸಪಾಯಿಂಟ್ಮೆಂಟ್ ಕೂಡ ಆಗಿದೆ. ಇದನ್ನ ನೀವು ನನ್ನ ಕ್ವಶನ್ ಅನ್ನ ಹೇಗೆ ಪ್ರಶ್ನೆನ ಹೇಗೆ ತಗೊಳ್ತೀರಾ ಗೊತ್ತಿಲ್ಲ, ಆದ್ರೆ ಇದು ನಿಮ್ಮ ಆತ್ಮಕ್ಕೂ ಗೊತ್ತಿದ್ಯಾ ಅಂತ.
ಮುಚ್ಚುಮರೆ ಇಲ್ಲದೆ ಈ ಒಂದು ಪ್ರಶ್ನೆ ಹಾಕಿದ್ದೀರಿ. ಕಳೆದೋದ ಘಟನೆ ಬಹಳ ನೋವಿದೆ ನನ್ಗೆ ಆ ಘಟನೆ ಬಗ್ಗೆ. ಆದ್ರೆ ಯಾಕೋ ಏನೋ ಜನ ಯಾವತ್ತು ನನ್ನನ್ನ ಹಿಂದೂ ಹುಲಿ ಅಂತ ಕರೆಕ್ಟ್ ಸ್ಟಾರ್ಟ್ ಮಾಡಿದ್ರು, ಅದೇ ನಂಗೆ ಮುಳ್ಳಾಯ್ತಾ ಅಂತ ಅನ್ಸ್ತದೆ. ಅದೇ ನನಗೆ ಮುಳ್ಳಾಯ್ತು. ಅದ್ರಿಂದ ಈ ರಾಜಕಾರಣ, ನಾ ಅದೇ ಹೇಳದ್ನಲ್ಲ, ನಿತ್ಯ ನೀರಲ್ಲ ಅಂದಿದ್ದೆ. ಪ್ರಜಾಪ್ರಭುತ್ವದಲ್ಲಿ ಜೋ ಜೀತಾ ವೈ ಸಿಕಂದರ್, ಯಾರು ಗೆಲ್ತಾನೆ ಅವನೇ ಮುಂದೋಗ್ತಾನೆ.
ಹ್ಮ್ ಹೌದು
ಆ ಗೆಲ್ಲಬೇಕಾದ್ರೆ ತಮ್ಮವ್ರನ್ನೇ ತುಳಿದು ಮುಂದೋಗುವಂತ ಪ್ರವೃತ್ತಿ ಇದ್ದದ್ರಿಂದನೇ ನನ್ಗೆ ಹಿಂದುತ್ವದಲ್ಲಿ ಸೋಲಾಯ್ತೇನೋ ಅಂತ ನನ್ನ ಭಾವನೆ. ಕೆಲವೊಬ್ರು ಅವ್ರ ಸ್ಥಾನಮಾನ ಉಳಿಸ್ಕೊಳ್ಳೋದಕ್ಕೆ ಜೊತೆಗಿದ್ದವ್ರು ಮೊದ್ಲು ಬಲಿ ಕೊಡ್ತಾರ, ಅದ್ರಲ್ಲಿ ನಾ ಬಲಿಪಶು ಆದವ್ ನಾನು.
ಹೌದು.
ಅದು 100%. ನಾನಾದ್ರೂ ಒಂದು ತಿಳ್ಕೊಂಡಿದ್ದು, ಹಿಂದುತ್ವ ನನ್ನ ಆಚರಣೆ, ಅದಕ್ಕೆ ನನ್ಗೆ ಯಾರೂ ತೊಂದರೆ ಕೊಡೋದಿಲ್ಲ. ಇವನ್ ನಾನು JDS ಪಕ್ಷಕ್ಕೆ ಹೋದಾಗೂ ನಮ್ಮ ವರಿಷ್ಠರಾದ ದೇವೇಗೌಡರು ಮತ್ತು ನಮ್ಮೆಲ್ಲರ ನಾಯಕರು, ಬಹಳ ಅದ್ಭುತ ವ್ಯಕ್ತಿತ್ವರು ಕುಮಾರಸ್ವಾಮಿ ಅವ್ರ ಹತ್ರ ನಾನು ಮಾತಾಡಿದಾಗ ನನ್ಗೆಲ್ಲೋ ಒಂದ್ ಕಡೆ ಈ ರೀತಿನೂ ಜಿಲ್ಲೆಯಲ್ಲಿ ನನ್ಗೆ ಗುರ್ಸ್ಕೊಂಡಿದ್ದಾರೆ ಅಂದಾಗ, ನೀನು ನಮ್ಮ ಮನೇಲಿ ಮಾಡುವಷ್ಟು ಒಂದು ಧರ್ಮ ಪೂಜೆ ಪುರಸ್ಕಾರ ಬಹುಶಃ ಯಾವ ಮನೇಲೂ ಮಾಡೋದಿಲ್ಲ, ಅಷ್ಟು ನಾವು ಧರ್ಮಾಚರಣೆ ಮಾಡ್ತೀವಿ. ನೀನು ನಮ್ಮ ಧರ್ಮಾಚರಣೆ ಮಾಡೋದಕ್ಕೆ ನಿಂಗೆ ಏನೂ ತೊಂದರೆ ಇಲ್ಲ. ಇನ್ನೊಂದು ಧರ್ಮದ ಬಗ್ಗೆ ಹೇಳೋರು ಇದಾರಲ್ಲ, ಅವ್ರು ಹೇಳ್ಕೊಳ್ಳಿ, ನೀನ್ ನಿನ್ ಕೆಲಸ ಮಾಡ್ಕೊಂಡು ಹೋಗು ಅಂದಿದ್ದಾರೆ. ಇವತ್ತು ನನ್ ಖುಷಿ ಇದೆ. ಇವತ್ತವರೆಗೂ ನನ್ಗೆ ಸನ್ಮಾನ್ಯ ದೇವೇಗೌಡರಾಗ್ಲಿ ಕುಮಾರಸ್ವಾಮಿ ಅವರಾಗ್ಲಿ ನಾನ್ ನಡೆದ ಹಾದಿಗೆ ಅವ್ರು ಯಾವಾಗೂ ಏನೂ ತೊಂದರೆ ಕೊಟ್ಟವರಲ್ಲ. ಹಾಗಾಗಿ ನಾನು ಬಹಳ ನ್ಯಾಯವಾಗಿದ್ದೀನಿ, ಸತ್ಯ ನ್ಯಾಯ ಧರ್ಮ ಅಂತ ಇಟ್ಕೊಂಡಿದ್ದೀನಿ, ಅದೇ ಇದ್ರಲ್ಲಿ ಮುಂದೆ ಹೋಗ್ತೀನಿ.
ಯಾರ್ ಏನೇ ಹೇಳಿದ್ರು ನೀವೇನು ಜಗ್ಲಿಲ್ಲ, ಬಗ್ಲಿಲ್ಲ, ಕುಗ್ಲಿಲ್ಲ. ಯಾಕೆಂತಂದ್ರೆ ನಾವು ಈಗ ನಿಮ್ಮ ಮಾತುಗಳಿಂದನೇ ನಮಗೇನಾಗ್ತಿದೆ ಗೊತ್ತಾಗ್ತಿದೆ, ಎಲ್ಲ ಅನುಕೂಲಕರವಾಗಿರುವಂತ ಪರಿಸ್ಥಿತಿ ಇದ್ರೂ ಕೂಡ ನೀವು ಏನ್ ಮಾಡಿದ್ರಿ, BJPಯ ವಿರುದ್ಧನೇ ತೊಡೆತಟ್ಟು ನಿತ್ರಿ. ಈಗ ಕೇಂದ್ರದಲ್ಲಿ ಹೋಗಿ JDS ಮತ್ತೆ BJP ಏನಾಗಿದೆ, ಮಿತ್ರ ಪಕ್ಷಗಳಾಗಿ ಕೂತಿದೆ. ಈಗ ನೀವು ದಿನಕರ್ ಶೆಟ್ಟಿ ಅವರ ಜೊತೆಗೆ ಸರಿಯಾಗಿ ಅಂದ್ರೆ ಮಿತ್ರ ಪಕ್ಷದ ರೀತಿಯಲ್ಲಿ ನಡ್ಕೊಳ್ತಾ ಇಲ್ಲ ಅಂತ ಕೂಡ ಒಂದು ಮಾತಿದೆ.
ಅವ್ರಿಗೆ ಆ ಪ್ರಶ್ನೆ ಕೇಳ್ಬೇಕು, ಉತ್ತರ ಸರಿಯಾಗಿ ಸಿಗ್ತದೆ ಅಥವಾ ನೋಡ್ಬೇಕು, ಅವ್ರು ಏನು ಉತ್ತರ ಕೊಡ್ತಾರೆ ಅದು ಇಂಪಾರ್ಟೆಂಟ್. ಹಂಗೇನಿಲ್ಲ, ಈ ರಾಜಕಾರಣದಲ್ಲಿ ಯಾರೂ ಶತ್ರುರಲ್ಲ, ಯಾರೂ ಮಿತ್ರರಲ್ಲ. ಸಮಯ ಸಂದರ್ಭ ಬಹಳ ಇಂಪಾರ್ಟೆಂಟ್. ಇವತ್ತು ನಾವು NDAದಲ್ಲಿದ್ದೀವಿ, BJP ಜೊತೆಗೆ ಹೋಗ್ಬೇಕಾದದ್ದು ನಮ್ಮ ವರಿಷ್ಠರು ತೀರ್ಮಾನ ಮಾಡಿದ್ದಾರೆ, ನಾವು ಹೋಗ್ತೀವಿ, ಅದ್ರ ಬಗ್ಗೆ ಎರಡು ಮಾತೇ ಇಲ್ಲ. ಆದ್ರೆ ನೀವು ನೇರವಾಗಿ ವ್ಯಕ್ತಿ ಮೇಲೆ ಪ್ರಶ್ನೆ ಮಾಡಿದ್ರಿ. ಆ ವ್ಯಕ್ತಿ ಬಗ್ಗೆ ಬೇರೆ ಪಕ್ಷದಲ್ಲಿದೆ, ನಾವು ವಿರೋಧ ಪಕ್ಷದಲ್ಲಿದ್ದಾಗ ಅವ್ರ ತಪ್ಪುಗಳನ್ನ ನಾನು ಎತ್ತಿ ಹಿಡಿದಿದ್ದೀನಿ.
ಹ್ಮ್
ನಾನು ಅವ್ರದ್ದೇ ಅಲ್ಲ, ಯಾರ್ಯಾರು ವಿರೋಧ ಪಕ್ಷದಲ್ಲಿದ್ರೋ ಅವ್ರು ಎತ್ತಿ ಹಿಡಿಯುವಂತಕ್ಕೆ ಪ್ರಾಮಾಣಿಕವಾಗಿ ಮಾಡಿದ್ದೀನಿ. ಮತ್ತು ಒಂದು ನಂದು ಒಂದು ಸಣ್ಣ ವೀಕ್ನೆಸ್ ಇದೆ, ನಾನು ಇದ್ದದ್ದು ಕಂಡಂಗೆ ಹೇಳ್ಬಿಡ್ತೀನಿ. ನನಗೆ ಕೆಲವೊಂದು ವಿಷಯದಲ್ಲಿ ನಾನು ಕಾಂಪ್ರಮೈಸ್ ಇಲ್ಲ. ಬಹುಶಃ ಅದಕ್ಕಾಗೆ ಜನನೂ ನಾನು ಪ್ರೀತಿ ಮಾಡಿದ್ರು. ಈ ಕ್ಷೇತ್ರದಲ್ಲಿ ಈ ಮಟ್ಟಕ್ಕೆ ನನ್ನ ಬೆಳೆಸಿದ್ದಾರೆ ಅಂದ್ರೆ ನಾನು ನೇರವಾದಿ ಅನ್ನೋದು ಒಂದು ಮಾತಿದೆ. ಆದ್ರೆ ಎಲ್ಲೋ ಒಂದ್ ಕಡೆ ನನ್ಗೆ ಯಾವಾಗೋ MLA ಕೊಡ್ಬೇಕಿತ್ತು.
ಹ್ಮ್ ಹೌದು.
ಈ ನೇರವಾದ ತನಕ್ಕೆ ನಾನು ಮುಂದೆ ಒಂದ್ ಹೆಜ್ಜೆ ಮುಂದೆ ಹೋಗಕ್ಕಾಗ್ಲಿಲ್ಲ. ರಾಜಕಾರಣವಾಗಿ ನೋಡಿದ್ರೆ ಎಲ್ಲರದ್ದು ಜೊತೆಗೆ ಹೊಂದಾಣಿಕೆ ರಾಜಕಾರಣ ಮಾಡಿದ್ರೆ ನಾ ಇಷ್ಟೊತ್ತಿಗೆ ಯಾವಾಗ ಮುಂದೆ ಹೋಗ್ಬಿಡ್ತಿದ್ದೆ ನಾನು. ಅದು ಒಂದು ವೀಕ್ ಪಾಯಿಂಟ್ ಇದೆ. ಆದ್ರೆ ಕೆಲವೊಂದು ವಿಷಯದಲ್ಲಿ ನಾನು ಇದ್ದದ್ದಿದ್ದಂಗೆ ಹೇಳ್ತೀನಿ. ಅಭಿವೃದ್ಧಿ ವಿಷಯ ಬಂದಾಗ ನನ್ನ ಜಿಲ್ಲೆಯಲ್ಲಿ ಅಥವಾ ನನ್ನ ಕ್ಷೇತ್ರ, ಟು ಬಿ ಪ್ರಿಸೈಸ್, ನಾನು ಈ ಕ್ಷೇತ್ರದ ಬಗ್ಗೆ ಫೋಕಸ್ ಮಾಡ್ತೀನಿ.
ಹ್ಮ್
ಈ ಕ್ಷೇತ್ರದಲ್ಲಿ ಬಹಳಷ್ಟು ಆಗ್ಲಿಲ್ಲ ಅನ್ನೋ ನೋವು ನನಗಿದೆ. ಅದು ಯಾರೇ ಶಾಸಕರಾಗಿರ್ಲಿ, ಮೊದ್ಲು ಯಾರೇ ಆಗಿದ್ದಿರ್ಲಿ, ಆಗ್ಬೇಕಿತ್ತಲ್ಲ. ನಾನು ಅವರು ಇವರು ಅಂತ ಬ್ಲೇಮ್ ಮಾಡ್ತಿಲ್ಲ, ಯಾಕೆ ಆಗ್ಲಿಲ್ಲ ಅನ್ನೋದು ನನ್ನ ದೊಡ್ಡ ಕ್ವಶನ್ ಮಾರ್ಕ್. ಇವತ್ತು ನೋಡಿ, ಉದಾಹರಣೆಗೆ IRB ಇಷ್ಟು ಎಷ್ಟು ವರ್ಷದಿಂದ 2013 ಈ ಪ್ರಾಜೆಕ್ಟ್ ಸ್ಟಾರ್ಟ್ ಆಗಿ ಇವತ್ತುವರೆಗೆ ಕಂಪ್ಲೀಟ್ ಆಗಲಿಲ್ಲ. ಬಟ್ ಆನ್ ರೆಕಾರ್ಡ್ 2020 ಕಂಪ್ಲೀಟ್ ಆಗಿದೆ, 90% ಕಂಪ್ಲೀಟ್ ಆಗಿದೆ ಅಂತ ಇವ್ರು ಅಫಿಡೇವಿಟ್ ಕೊಟ್ಟಿದ್ದಾರೆ, NHAI ಒಪ್ಕೊಂಡಿದ್ದಾರೆ, ಅದು ಜನಪ್ರತಿನಿಧಿಗಳು ಕಣ್ಣು ಮುಚ್ಕೊಂಡು ಕೂತಿದ್ದಾರೆ. ದುರಂತ. ಇದನ್ನ ನಾನು ಹೇಳ್ಬಿಟ್ರೆ ಇವ್ರ ಬಗ್ಗೆ ವಿರುದ್ಧ ಹೇಳ್ದೆ, ಇವ್ರ ಬಗ್ಗೆ ಹಂಗೇನಿಲ್ಲ. ನಾನು ಈಗೂ ನಮ್ಮ ಕಾಗೇರಿ ಸಾಹೇಬರು ಹೊಸದಾಗಿ ಸಂಸದರಾಗಿದ್ದಾರೆ, ಅವ್ರಿಗೆ ವಿನಂತಿ ಮಾಡಿದ್ದೀನಿ, ಸರ್ ಇದು ಹದಗೆಟ್ಟು ಹೋದಂಥದ್ದು ತಾವು ಸರಿ ಮಾಡ್ತೀರಿ ಅನ್ನೋ ನಂಬಿಕೆ ಇದೆ, ಯಾಕಂದ್ರೆ ನಿಮ್ಗೆ ಅಪಾರ ಎಕ್ಸ್ಪೀರಿಯನ್ಸ್ ಇದೆ. ಮತ್ತೆ ಈ ಜಿಲ್ಲೆನ ಎರಡೂ ಕಡೆ ಆಳ್ದವ್ರು, ಒಂದು ಅಂಕೋಲ ಕ್ಷೇತ್ರದಿಂದನೂ MLA ಆದವರು, ಮತ್ತೊಂದು ಸಿರಸಿ ಕ್ಷೇತ್ರದಿಂದ, ಘಟ್ಟದ ಕೆಳಗು ಘಟ್ಟದ ಮೇಲೂ. ಸೊ ಅವ್ರಿಗೆ ಈ ಇದೇನು ಇದ್ರದ್ದು ಪ್ರಾಬ್ಲಮ್ಮು, ಇದು ಹೇಗೆ ಮುಂತಗೊಂಡಬಹುದು, ಅಪಾರ ಒಂದು ಎಕ್ಸ್ಪೀರಿಯನ್ಸ್ ಇದೆ. ಸೊ ಅದನ್ನು ಯೂಸ್ ಮಾಡ್ಕೊಂಡು ನೀವು ಮಾಡಿಸ್ಬೇಕು, ನಿಮ್ಮ ಕರ್ತವ್ಯ ಸರ್ ಇದು ಅಂತ ನೇರವಾಗಿ ಹೇಳಿದ್ದೀನಿ. ಅವ್ರು ಮಾಡ್ತಾರ ಅನ್ನೋ ನಂಬಿಕೆ ಇದೆ, ಬಟ್ ಇಲ್ಲಿವರೆಗಂತೂ ಆಗ್ಲಿಲ್ಲ ಅನ್ನೋ ನೋವಿದೆ.
ಕಾಗೇರಿಯವರ ಗೆಲುವಿಗೆ ನಿಮ್ಮದೇ ಪ್ರಮುಖ ಪಾತ್ರ ಅನ್ನುವಂತ ಒಂದು ಮಾತು ಕೂಡ ಇದೆ.
ಹಾಗೇನಿಲ್ಲ. ಒಂದು ಹೇಳ್ತೀನಿ ನಿಮ್ಗೆ,
ಹ್ಮ್
ಅಲ್ಲಿ ಸ್ವಲ್ಪ ಗೊಂದಲ ಇತ್ತು BJPಲಿ, ಟಿಕೆಟ್ ಯಾರಿಗೆ ಏನು ಅನ್ನೋದು ಗೊಂದಲ ಇತ್ತು. ಅಲ್ಲಿ ಒಂದಿಷ್ಟು ಕಾರ್ಯಕರ್ತರು ಅಥವಾ ಏನು ಅಂದ್ರೆ ಕಾಗೇರಿಯವ್ರು ಕೊಡಬಾರ್ದು ಹಿಂಗೆಲ್ಲ ಇದ್ದಂಥವ್ರು ನನಗೆ ನೀವು ಅವ್ರಿಗೆ ಸಪೋರ್ಟ್ ಮಾಡೋಕ್ಕಿಲ್ಲ ಹಿಂಗೆಲ್ಲ ಒತ್ತಡ ಬಂದಿತ್ತು. ಬಟ್ ನಾನು ಕುಮಾರಸ್ವಾಮಿ ಮತ್ತು ದೇವೇಗೌಡರು ಒಂದು ತೀರ್ಮಾನ ತಗೊಂಡಿದ್ದಾರೆ. ಆ ತೀರ್ಮಾನಕ್ಕೆ ಬದ್ಧರಾಗಿ ನನಗೆ ಕುಮಾರಸ್ವಾಮಿ ಅವರು ನನ್ನ ಕರ್ಸಿ ಹೇಳಿದ್ರು, ಕಾಗೇರಿ ಅವರು BJP ಅವರು ನಿನ್ನ ಮೇಲೆ ನಿರೀಕ್ಷೆ ಇಟ್ಕೊಂಡಿದ್ದಾರೆ, ನೀನು ಕೆಲಸ ಮಾಡ್ತೀಯ ಅಂತ. ಯಾಕಂದ್ರೆ ಇಲ್ಲಿ ಸ್ವಲ್ಪ ಗೊಂದಲನೂ ಇತ್ತು, ಪ್ರೀ ಇಲೆಕ್ಷನ್ ಸ್ವಲ್ಪ ಗೊಂದಲಮಯ ಇತ್ತು ಅದು ವಸ್ತುಸ್ಥಿತಿ. ಯಾಕಂದ್ರೆ ಅಯ್ಯೋ 6-7 ಬಾರಿ ಗೆದ್ದಂಥವ್ರು ಎಕ್ದಮ್ ಅವ್ರನ್ನ ತೆಗೆದು ಬೇರೆಯವ್ರಿಗೆ ಹಾಕ್ತಾರೆ ಅಂದಾಗ ಸ್ವಲ್ಪ ಆ ಒಂದು ಕನ್ಫ್ಯೂಷನ್ ಇದ್ದೇ ಇರ್ತದೆ. ಹಾಗಾಗಿ ನನ್ಗೆ ವೈಯಕ್ತಿಕವಾಗೂ ಕರೆದು ಹೇಳಿದ್ರು, ನೀವು ಯಾವ ಕಾರಣಕ್ಕೂ ಕಾಗೇರಿ ಅವರನ್ನ ಗೆಲ್ಲಿಸ್ಬೇಕು ಅಂತ. ನಾನು ಹೇಳಿದ್ದೆ, ನಮ್ಮ JDS ಪಕ್ಷ ಏನು ನೀವು ಒಪ್ಪದಂಗೆ ಕೆಲಸ ಮಾಡ್ತೀವಿ, ಮತ್ತು ನನಗೆ ನಂಬಿಕೆ ಇದೆ ಕಾಗೇರಿ ಅವ್ರನ್ನ ಗೆದ್ದೇ ಗೆಲ್ಲಿಸ್ತೀವಿ ಅಂತ. ಮತ್ತು ನನ್ಗೆ ಸ್ವಲ್ಪ ವಿಶೇಷ ಜವಾಬ್ದಾರಿ ಕುಮಾರಣ್ಣ ಕೊಟ್ಟಿದ್ರು, ಅದನ್ನು ನಿಭಾಯಿಸಿದ್ದೀನಿ. ಚುನಾವಣೆ ಆದಮೇಲೂ ನನಗೆ ಅದ್ರ ಬಗ್ಗೆ ಶಬಾಷ್ಗಿರಿ ಹೇಳಿದ್ದಾರೆ. ಒಟ್ಟಿನಲ್ಲಿ ನನ್ನ ಪಕ್ಷದ ಕರ್ತವ್ಯ ನಾನು ಮಾಡಿದ್ದೀನಿ. ಮತ್ತು ಕಾಗೇರಿ ಅವರು ವೈಯಕ್ತಿಕವಾಗಿ ಭಾಳ ಒಳ್ಳೆ ಆಡಳಿತ ಮಾಡುವಂಥವ್ರು, ನಾನು ಹತ್ತಿರದಿಂದ ನೋಡಿದಂಥವ್ನು, ಅವ್ರ ಬಗ್ಗೆ ಅಪಾರ ಗೌರವ ಇತ್ತು. ಸೊ ಇದೆಲ್ಲ ಕಾರಣದಿಂದ ನಾನು ನಿಷ್ಠೆಯಿಂದ ದುಡಿದಿದ್ದೀನಿ.
ಮೊದಲು ಅದೇ ಪಾರ್ಟಿಯಲ್ಲಿ ಇದ್ರಲ್ಲ ನೀವು, ಅಂದ್ರೆ ಪಾರ್ಟಿ ಬದಲಾಗಿದೆ ಬಿಟ್ರೆ ನಿಮ್ಮ ನಿಮ್ಮ ವ್ಯಕ್ತಿತ್ವಗಳಲ್ಲೇನು ಬದಲಾವಣೆ ಆಗಿರೋದಿಲ್ಲ.
ಇಲ್ಲ, ಅದು ಯಾವಾಗೂ ನನ್ನ ರಾಜಕಾರಣದ ಜೀವನದಲ್ಲಿ ನಾನು ವೈಯಕ್ತಿಕ ವಿರೋಧ ಯಾರಿಗೂ ಮಾಡಿಲ್ಲ. ರಾಜಕೀಯವಾಗಿ ಆ ಇಶ್ಯೂ ಬೇಸ್ಡ್ politics ಮಾಡಿದ್ದೀನಿ ಬಿಟ್ರೆ ವೈಯಕ್ತಿಕವಾಗಿ ಯಾರಿಗೂ ಮಾಡಿಲ್ಲ.
ನಿಮ್ಮ ಸೋಲಿಗೆ ನಿಮ್ಮ ಕಾರ್ಯಕರ್ತರೇ ಕಾರಣ ಅನ್ನುವಂಥ ಮಾತಿದೆ.
ಯಾವ ಮೊನ್ನೆ ಚುನಾವಣೆ
ಹೌದು, ಮೊನ್ನೆ ನಡೆದಂತ MLA ಚುನಾವಣೆಯಲ್ಲಿ ನಾವು ಹತ್ರದಿಂದ ಗಮನಿಸ್ತಾನೆ ಇದ್ವಿ. ನಾನೇನು ರಾಜಕಾರಣಿನೂ ಅಲ್ಲ, ಮೊದಲು TV ಅಥವಾ ನಂದೊಂದು ಚಾನೆಲ್ ಅನ್ನ ಮುಂದುವರಿಸ್ಬೇಕು ಅನ್ನೋಂಥ ನಿರೀಕ್ಷಣೆ ಇರಲಿಲ್ಲ. ಆದ್ರೆ ರಾಜಕಾರಣ ಅನ್ನೋದು ನನ್ನದೊಂದು ಇಷ್ಟವಾದ ಸಬ್ಜೆಕ್ಟ್, ಅಧ್ಯಯನ ಯೋಗ್ಯವಾಗಿರುವಂಥ ಸಬ್ಜೆಕ್ಟ್ ಅಂತ ನನಗೇನೋ ಇಷ್ಟ ಇದೆ, ಅದ್ರ ಬಗ್ಗೆ ಸ್ಟಡಿ ಮಾಡ್ತೀನಿ. ಆದ್ರೆ ಮೊನ್ನಿನ ಚುನಾವಣೆಯಲ್ಲಿ ನೀವು ತೆಗೆದುಕೊಂಡ ಓಟಿನ ಅಂತರವನ್ನ ಗಮನಿಸಿದ್ರೆ ನಿಮ್ಮ ಕಾರ್ಯಕರ್ತರ ಕೊನೆ ಹಂತದ ಏನಿದೆ, ಕೊನೆ ಹಂತದಲ್ಲಿ ನಿಮ್ಮ ಕಾರ್ಯಕರ್ತರು ಸರಿಯಾಗಿ ಕೆಲಸ ಮಾಡ್ಲಿಲ್ಲ, ಅದೇ ನಿಮ್ಮ ಸೋಲಿಗೆ ಕಾರಣ ಆಗಿದೆ ಅಂತ ಜನರಲ್ಲಿ ಮಾತಿದೆ. ಅಂದ್ರೆ ಈಗ ನಾವು 4 ಜನ ಕೂತಾಗ, ಈಗ ಸಪೋಸ್ ನಮ್ಮ ಟೀಮೇ ಇರಬಹುದು, ನಾವು ಹೊರಗಡೆ ಕೂತಾಗ ಅಂಗಡಿಗಳಲ್ಲಿ ನಮ್ದು ಶಾಪ್ ಇದೆ, ಅಂಗಡಿಯಲ್ಲಿ ಕೂತಾಗ ಮಾತು ಬಂದಾಗ ಸೂರಜ್ ಅವರ ಸೋಲಿಗೆ ಕಾರಣ ಹುಡುಕ್ತಾ ಹೋದ್ರೆ ಕೊನೆ ಕ್ಷಣದಲ್ಲಿ ಅವರ Honavara ಭಾಗದಲ್ಲಿ ಕಾರ್ಯಕರ್ತರು ಸರಿಯಾಗಿ ಕೆಲಸ ಮಾಡ್ಲಿಲ್ವೇನೋ ಅಂತ ಒಂದು ಮಾತಿದೆ ಸರ್, ಏನ್ ಹೇಳ್ತೀರಾ?
ನಾನು ಸತ್ಯದ ಮಾತು ಹೇಳ್ಬೇಕು,
<laughs>
ಅಥವಾ ಮೇಲ್ನೋಟಕ್ಕೆ
ಅಥವಾ ಎಫೆಕ್ಟ್ ಸಾಕಾಗ್ಲಿಲ್ಲ ಅಂದ್ರೆ ಕಾರ್ಯಕರ್ತರೇ ಕಾರಣ ಅನ್ನೋಕ್ಕಿಂತ ಅವರ ಎಫೆಕ್ಟ್ ಸಾಕಾಗ್ಲಿಲ್ವೇನೋ ಅಂತ.
ಆಯ್ತು, ನೀವು ಕೇಳಿ ಸರಿ ಇದೆ, ಆದ್ರೆ ನಿಜಾಂಶ ಹೇಳ್ಬೇಕು, ರಾಜಕೀಯವಾಗಿ ಮಾತಾಡ್ಬೇಕು.
ಅದು ನಿಮಗ್ ಬಿಟ್ಟದ್ದು ಸರ್. ನೇರ ನೇರ ಅಂತ ನಾವು ಕ್ಯಾಪ್ಷನ್ ಕೊಟ್ಬಿಟ್ಟಿದ್ದೇವೆ.
ಹಾಗಿದ್ರೆ ನಿಜಾಂಶನೇ ಹೇಳ್ತೀನಿ.
ಹಾ ಸರ್.
ಒಂದು ಮೇಡಮ್, ನೀವು ಹಂಗೆ ನೋಡಕ್ ಹೋದ್ರೆ ನಾನು JDS ಪಕ್ಷದಲ್ಲಿ ಸ್ಪರ್ಧೆ ಮಾಡಿದೆ. JDS ಪಕ್ಷ ಈ ಕ್ಷೇತ್ರದಲ್ಲಿ ಮೊದಲು 2 ಸಲ MLA ಆದ ಕ್ಷೇತ್ರ. ಆದರೆ MLA ಆದವರು ಇಲ್ಲಿಯ ಲಾಭ ಎಲ್ಲ ತಗೊಂಡು ಹೋದ್ಮೇಲೆ ಬಿಟ್ಟು ಹೋದಂಥವ್ರು. ಸೊ ಸ್ವಾಭಾವಿಕವಾಗಿ ಕಾರ್ಯಕರ್ತರನ್ನು ಒಂದಿಷ್ಟು ಜನ ಕರ್ಕೊಂಡು ಹೋಗ್ಬಿಡ್ತಾರೆ. ನಂತರದಲ್ಲಿ ಬಂದವರು ಪಾರ್ಟಿ ಬಿಟ್ಟು ಹೋದ್ರು, ಅವರು ಕಾರ್ಯಕರ್ತರು ತಗೊಂಡೋಗಿದ್ರು. ನಾನು ಬಂದಾಗ ಒಂದಿಷ್ಟು ದೇವೇಗೌಡರ ಅಭಿಮಾನಿಗಳು, ಕುಮಾರಣ್ಣನ ಅಭಿಮಾನಿಗಳು, ವಿಶೇಷವಾಗಿ ದೇವೇಗೌಡರ ಅಭಿಮಾನಿಗಳು ಈ ಕ್ಷೇತ್ರದಲ್ಲಿದ್ದಾರೆ. ಅದು ಬಿಟ್ಟರೆ ಒಂದು ಕಾರ್ಯಕರ್ತರು ಅಂತ ಪ್ರತಿ ಬೂತ್ನಲ್ಲಿ ನನಗೆ ಸಿಗ್ಲಿಲ್ಲ.
ಓಕೆ.
ಇದು ದೊಡ್ಡ ಕೊರತೆ ಇತ್ತು ನನಗೆ. ಇವತ್ತು ಸೂರಜ್ ಎರಡೂ ಕಡೆಯಿಂದ ಜನರು ವಿಶ್ಲೇಷಣೆ ಮಾಡೋಂಥದ್ದು ಇದೆ. ಸೂರಜ್ ನಿತ್ಯ ಆ ಪಾರ್ಟಿಲಿ ನಿತ್ಯ ಇಷ್ಟೊಂದು ಓಟ್ ತಕೊಂಡಿದ್ದಾನೆ ಅಂತ ಸ್ವತಃ ಕುಮಾರಣ್ಣನೇ ಹುಬ್ಬೇರಿಸಿದ್ದಾರೆ. ಅವ್ರಿಗೇ ನಿರೀಕ್ಷೆ ಇಲ್ಲ ಆಗಿತ್ತು ನಾನು ಗೆದ್ದೇ ಬಿಡ್ತೀನಿ ಅಂತ. ಯಾಕೆಂದ್ರೆ ಚುನಾವಣೆ ಸಂದರ್ಭದಲ್ಲಿ 13ಕ್ಕೆ ನಾಮಿನೇಷನ್ ಸ್ಟಾರ್ಟ್ ಆಗ್ತದೆ ಅಲ್ಲ, 14ಕ್ಕೆ, 13ಕ್ಕೆ ಅವ್ರು ಬಂದು ಹೋಗ್ತಾರೆ. ಮತ್ತೆ ಹಿಂಗೆ 12, 13 ಒಂದು ಡೇ, ಒಂದು ದಿನದ ಹಿಂದೆ ಬಂದು ಹೋಗ್ತಾರೆ. ಅದಾದ್ಮೇಲೆ ಎಂಟೈರ್ ಎಲೆಕ್ಷನ್ ಪ್ರೊಸೆಸ್ಸಲ್ಲಿ ಯಾರೂ ಬರಲಿಲ್ಲ ನನ್ನ ಪಾರ್ಟಿ ಲೀಡರ್ಸ್.
ಹ್ಮ್
ಏಕಾಂಗಿಯಾಗಿ ಹೋರಾಟ ಮಾಡಿದೆ, ಬಾಕಿ ಸಪೋರ್ಟ್ ಬ್ಯಾಕ್ ಸಪೋರ್ಟ್ ಮಾಡಿದ್ರು ನಮ್ಮ ಕುಮಾರಣ್ಣ. ಬಟ್ ಬರಲಿಲ್ಲ ಯಾಕೆಂದ್ರೆ ಅವ್ರು ಬೇರೆ ಕ್ಷೇತ್ರದಲ್ಲೋ ನಿರೀಕ್ಷೆ ಇತ್ತು ತಾವು ಗೆಲ್ತೀವಿ ಅಂತ. ಆದ್ರೆ ಆಮೇಲೆ ವೇದಿಕೆ ಮೇಲೂ ಹೇಳಿದ್ರು, ತಾನು ಹೋಗಿದ್ರೆ, ನಾನು ಒಂದು ರೌಂಡ್ ಅಲ್ಲಿ ಹೋಗಿದ್ರೆ ಸೂರಜ್ ಗೆದ್ದು ಬಿಡ್ತಿದ್ದ ಅಂತ. ಇದು ಒಂದು ಕೊರತೆ ಇದೆ ನನ್ಗಿಲ್ಲ ಅಂತಿಲ್ಲ.
ಹ್ಮ್
ಇದ್ರ ಜೊತೆಯಲ್ಲಿ ರಾಜಕಾರಣದಲ್ಲಿ ಅಪಪ್ರಚಾರಗಳು ಸಾಕಷ್ಟು ನಡೀತದೆ. ಹಂಗೆ ನೋಡಕ್ ಹೋದ್ರೆ ನಾನು ಅವಾಗೂ ಮಾತಾಡ್ಬೇಕಾದ್ರೆ ಒಂದು ಹೇಳಿದೆ, ನನ್ಗೆ ಹಿಂದೂ ಹುಲಿ ಅಂತ ಕರೆದದ್ದೇ ನನಗೆ ಮೈನಸ್ ಆಗೋಯ್ತು ಅಂತ. ಅಂದ್ರೆ ನಾನು ಈ ಕ್ಷೇತ್ರದಲ್ಲಿ ಲೀಡರ್ಸ್ ಅಲ್ಲಿ ನೋಡಿದ್ದೇನು ಅಂದ್ರೆ, ಇವನು ಮುಂದೆ ಬಂದುಬಿಟ್ರೆ ಮತ್ತೆ ಅವನ್ ಹಿಂದೆ ಸರ್ಸಕ್ ಆಗೋದಿಲ್ಲ ಅನ್ನೋದು ಒಂದು ಭಾವನೆ ಇದೆ. ಯಾಕಂದ್ರೆ ಕಲ್ತಿದ್ದಾನೆ, MBA graduate ಮಾಡ್ಕೊಂಡವನು, ಕಾಲೇಜ್ ಲೆಕ್ಚರರ್ ಪ್ರಿನ್ಸಿಪಲ್ ಆಗಿ ಒಂದು 8-9 ವರ್ಷ ದುಡ್ದವನು, ಹುಡುಗರ ಜೊತೆ ಸಂಪರ್ಕದಲ್ಲಿದ್ದಾನೆ. ಇವತ್ತು ಜಾತ್ಯತೀತವಾಗಿ ಯುವಕರು ಸೂರಜನ್ನ ಒಪ್ಕೊಂಡಿದ್ದಾರೆ.
ಹ್ಮ್
ಸೊ ಇವೆಲ್ಲ ಭಾವನೆಗಳಿದ್ದದ್ರಿಂದ ಒಂದು ಲೀಡರ್ ಅದೇ ಹೇಳ್ತಾರಂತೆ, ಯಾರು ಏನು ಬೇಡ, JDSನ್ನೇ ಇಷ್ಟು ಈ ಮಟ್ಟಕ್ಕೆ ತಂದವನು ಇವನ್ ಗೆದ್ದು ಬಿಟ್ಟ ಅಂದ್ರೆ ಮತ್ತೊಂದು ಎರಡು ಚುನಾವಣೆ ನಮ್ ಕೆಲಸ ಇರೋದಿಲ್ಲ ಅಂತ. ಅದು ಒಂದು ಕಾರಣ ಆಯ್ತು. ಸೊ ಅವಾಗ ನಾನು ಸೋಲ್ಸ್ಬೇಕಾದ್ರೆ ಅಪಪ್ರಚಾರ ಏನು, ಎರಡು ಘಟನೆ ನಡೀತು ಅಪಪ್ರಚಾರದಲ್ಲಿ. ಒಂದು ಘಟನೆ Kumta ಬಸ್ ಸ್ಟ್ಯಾಂಡ್ ಹತ್ರ ಎಷ್ಟು ಸೂಕ್ಷ್ಮವಾಗಿ ಅಪಪ್ರಚಾರಗಳು ಮಾಡ್ತಾರೆ. ನಾನೊಂದು ದೊಡ್ಡ ಸಮಾಜದವನಾದದಕ್ಕೂ ನನಗೊಂದು ಪ್ರಾಬ್ಲಮ್ ಆಗಿದೆ. ಏನ್ ನಡೀತು ಅಂದ್ರೆ, ಒಂದು ಹುಡುಗ ಬಂದ್ಬಿಟ್ಟು, ಅದಕ್ಕೆಲ್ಲ ವಿತ್ ಪ್ರೂಫ್ ಇದೆ ನಮ್ಗೆ, ಒಬ್ಬನು ಬಂದು ಅವ್ನು ರೆಕಾರ್ಡು ಮಾಡಿದ್ದೀವಿ, ಸ್ಟೇಷನ್ಗೂ ಅದನ್ನ ರೆಫರ್ ಮಾಡಿದ್ವಿ. ಕಾಂಗ್ರೆಸ್ದ ಏನು ವೆಹಿಕಲ್, ಪ್ರಚಾರದ ವೆಹಿಕಲ್ ಇತ್ತಲ್ಲ, ಆ ಡ್ರೈವರ್ ಕರ್ದಿ ಹೊಡಿತಾನೆ. ಹೊಡೆದು ಬಿಟ್ಟು ನಮ್ಮ ಸೂರಜಣ್ಣ ಅವನೇ ಅಂತ ಹೇಳ್ತಾನೆ. ಅದು ಅಷ್ಟೊತ್ತಿಗೆ ಅಲ್ಲಿ ನನ್ನ ಜೊತೆ ನನ್ನ ಪ್ರೀತಿಯಿಂದ ನೋಡ್ಕೊಂಡವ್ರು ಆ ಜಗಳನಲ್ಲೇ ನಿಲ್ಸಿ ಕಳಿಸ್ತಾರೆ. ನನ್ಗೆ ಇಮಿಡಿಯೇಟ್ ಫೋನ್ ಮಾಡ್ತಾರೆ. ನಾನು ಅವ್ನಿಗೆ ಫಾಲೋ ಮಾಡಿ ಯಾರು ಅಂತ ಹೇಳಿ, ನಂಗೆ ಯಾರು ಅಂತ ಬೇಕು ಅಂತ. ಇದು 100% ಷಡ್ಯಂತ್ರ ಅಂತ ನಂಗೆ ಗೊತ್ತಾಯ್ತು. ಅವಾಗ ನಾನು ಇಮಿಡಿಯೇಟ್ ಫಾಲೋ ಮಾಡಿಸ್ದೆ. ಅವನು ಒಂದು ವೆಹಿಕಲ್ ಅಲ್ಲಿ ಬಂದಿದ್ದೆ, ಯಾರು ಅಂತ ಟ್ರೇಸ್ ಮಾಡ್ಲಿಲ್ಲ, ಅವ್ನು ಐಡೆಂಟಿಫೈ ಮಾಡಿ ಇಟ್ಕೊಂಡಿದ್ದೆ. 4 ದಿನ ಬಿಟ್ಟು ಅವ್ನು ಯಾರು ಅಂತ ಸಿಕ್ಕದ ನಮ್ಗೆ. ಸಿಕ್ಕಿದಾಗ ನಾವು ನಮ್ಮ ಹುಡುಗರು ಒಟ್ಟಾಗಿ ಹೋಗಿ ಪೊಲೀಸರಿಗೆ ಹ್ಯಾಂಡ್ ಓವರ್ ಮಾಡಿದ್ರೆ, ಅವನ ಮೂಲ ಬೇರೆ ಪಾರ್ಟಿ ಅವನೇ, BJP ಅವನು. ನನ್ನ ಬಗ್ಗೆ ಅಪಪ್ರಚಾರ, ಹೊಡೆದಾಟ ಮಾಡ್ತಾರೆ. ಈಗ ನಿಮ್ಮ ಹೊಸ ಕುಳಿಗೆ ಅರೆ ಅಂಗಡಿಯಲ್ಲೂ ಒಂದು ಬಂತು, ಒಬ್ರು ಒಂದು ಅಪಪ್ರಚಾರ ಬಂತು. ಹೆಂಗ್ ಹೇಳ್ಬಿಟ್ರು ಅಂದ್ರೆ, ಹೇಳಿಸ್ದವ್ರು ಯಾರು ಅಥವಾ ಯಾವ ರೀತಿ ಯಾಕೆ ಹೇಳಿದ್ರು ಗೊತ್ತಿಲ್ಲ. ನಿಮ್ ಸೂರಜಣ್ಣ ಗೆದ್ದ ಮೇಲೆ ನೋಡ್ಕಂತನ ಅಂತ ಒಂದು ಮೇಲ್ವರ್ಗದವನಿಗೆ ನಮ್ ಹುಡುಗ ಹೇಳ್ದ ಅನ್ನೋದು ಸುದ್ದಿ ಹರಡ್ಬಿಡ್ತು. ಎಷ್ಟು ಡ್ಯಾಮೇಜಿಂಗ್ ಗೊತ್ತಾ ಇದು. ನಾನು ಮೇಡಮ್ ಪ್ರಾಮಾಣಿಕವಾಗಿ ಹೇಳ್ತೀನಿ, ನಾನು ಎಲ್ಲಿ ನಿಂತು ಬೇಕಾದ್ರೆ ಪ್ರಮಾಣ ಮಾಡಿ ಹೇಳ್ತೀನಿ, ನಾನು ಎಲ್ಲ ಸಮಾಜನ ಎಲ್ಲ ಜಾತಿನ ಒಂದೇ ರೀತಿ ನೋಡ್ಬೇಕು ಅಂತ ತೀರ್ಮಾನ ಮಾಡಿದವನು, ಅದೇ ರೀತಿ ನಡ್ಕೊಂಡು ಬಂದವನು.
ಹ್ಮ್
ಅದು ನಾನು ಅದಕ್ಕೆ ಹೇಳಿದ್ನಲ್ಲ, ಈ ಚುನಾವಣೆ ಸಂದರ್ಭದಲ್ಲಿ ಅಪಪ್ರಚಾರಗಳಿದೆಯಲ್ಲ, ಅದು ನಿಜವಾದ ಏನು ವಸ್ತುಸ್ಥಿತಿ ಹೇಳೋದು ಅಡ್ಡಿಲ್ಲ. ಇದ್ದದ್ದು ಇಲ್ದಿದ್ದೆಲ್ಲ ಮಾಡಿ ದೊಡ್ಡ ಇನ್ನು ಏನು ಹೊರಗಡೆ ಪ್ರಚಾರ ಕೊಡ್ತಾರೆ, ಅದು ಒಂದು ಕಾರಣ ಆಗಿದೆ ನನ್ನ ಸೋಲಿಗೆ.
ಹ್ಮ್
ಮತ್ತೆ JDS 59,000 vote ತಕ್ಕಂಥದ್ದಂದ್ರೆ ಅದೊಂದು ಸಾಧನೆ.
ಸಾಧನೆ, ಹೌದು.
ಆದ್ರೆ ನಾವು ಗೆಲ್ಲಬೇಕಿತ್ತು, ಇದು ಒಂದು ಓಟಲ್ಲಾದ್ರೂ ನಾವು ಗೆಲ್ಲಬೇಕಿತ್ತು.
ಅದು ನಮ್ಮ ಸೋಲಿಗೆ ಬೇರೆ ಬೇರೆ ಕಾರಣಗಳು ಇರ್ತದಿಲ್ಲ ಅಂತಿಲ್ಲ. ಮತ್ತೆ ಹಂಗೆ ನೋಡ್ರೆ Honavara ಭಾಗದಲ್ಲಿ ನನ್ನ ಕಾರ್ಯಕರ್ತರ ದಂಡು ಸ್ವಲ್ಪ ವೀಕ್ ಇತ್ತು ಅನ್ನೋದಿದೆ. ಅಪಪ್ರಚಾರನೂ ಜಾತಿ ಜಾತಿ ನಾಮಧಾರಿಯವನು ನಾಳೆ ಗೆದ್ರೆ ಗುಂಡಾಗಿರಿ ಆಗ್ತದೆ, ಈ ಅಪಪ್ರಚಾರಗಳನ್ನು ಸಾಕಷ್ಟು
ನಿಮ್ಮ ಕಾರ್ಯಕರ್ತರ ನಡೆಯಿಂದನೇ ಆ ಮಾತು ಬಂದಿದೆ ಅಂತ ಕೇಳಲ್ಪಟ್ಟಿದ್ದೀವಿ ನಾವು.
ಅದೇ ಆ ರೀತಿ ಬಂತು ಅನ್ನೋದಾದ್ರೆ ಒಂದ್ ಹೇಳ್ತೀನಿ ಉದಾಹರಣೆಗೆ.
ಹ್ಮ್.